ಬಾಲೆ ನಿನ್ನನ್ನು ಬಿಟ್ಟು ಇರುವುದು ನಾವೇ, ಹ್ಯಾಂಗೆ ಅರಣ್ಯದಲ್ಲಿ ಹೇಗಿರುವೆ? ನಿರ್ಮಲ ಮನದಲ್ಲಿ ಭಜಿಸಿದಲ್ಲದೆ ಶಿವ ಸುಮ್ಮನೆ ನಮಗೋಲಿಯುವೇನೆ. ನಿಮ್ಮ ಅನುಜ್ಞೆಯ ಮೇಲೆ ತಪವನ್ನು ಮಾಡುವೆ, ಸೋಮಶೇಖರನ ಮೆಚ್ಚಿಸುವೆ. ಭಾವಭಕ್ತಿಯಿಂದ ಭಜಿಸಿದಲ್ಲವೇ ಶಿವ ಪ್ರೇಮದಿ ನಮಗೊಲಿಯುವನೇ. ಈಗ ನಿಮ್ಮನುಜ್ಞೆಯ ಮೇಲೆ ತಪವನ್ನು ಮಾಡಿ ನಾಗಭೂಷಣನ ಮೆಚ್ಚಿಸುವೆ. ಮಗಳ ಮಾತನ್ನು ಕೇಳಿ ತಲೆದೂಗಿ ಗಿರಿರಾಜ ನರರು ರೂಪಿನ ದಾರಿ ಎಲ್ಲ ಇವಳು, ಹರನ ಶರೀರದ ಅರ್ಧಾಂಗಿ ಇವಳೆಂದು ಮಗಳ ತಪಕ್ಕೆ ಕಳುಹಿದನು. ಮಗಳಿಗೆ ಅಂಗರಕ್ಷೆ ಪರಿವಾರವು ವನದ ಸುತ್ತಲೂ ನಿಲ್ಲಿಸಿದನು. ನಡೆದಾಳು ಪಾರ್ವತಿ ವನಕ್ಕೆ ಸಂತೋಷದಿ ಹರನ ಪಾದವ ಧ್ಯಾನಿಸುತ್ತ ಮಿಂದಳು ನದಿಯಲ್ಲಿ ನಾರು ಸೀರೆಯನ್ನುಟ್ಟು ಅಂಗನೆ ಜಡೆಗಳ ಹೆಣೆದಾಳು. ಅಂಗನೆ ವಿಭೂತಿ ರುದ್ರಾಕ್ಷ ಆನಂದದಿಂದಲೇ ಧರಿಸಿದಳು. ಅಷ್ಟಾದಿಕ್ಕಿಗೆ ಕೈಯ ಮುಗಿದು ಪ್ರಾರ್ಥಿಸಿಕೊಂಡು ನಿಷ್ಠೆಯಿಂ ತಪವ ನಿಶ್ಚಯಿಸಿ ಮುಕ್ಕಣ್ಣ ಹರನ ಮೂರ್ತಿಯ ಧ್ಯಾನಿಸುತ್ತಲೇ ಮಿತ್ರೆ ತಾ ತಪಸ್ಸು ಮಾಡಿದಳು. ಬಂದನು ಒಬ್ಬ ರಾಕ್ಷಸ ಮಾಯಾ ರೂಪಿನಲ್ಲಿ ಅಂಗನೆಯನ್ನು ಮಾತಾಡಿಸಿದನು. ಚೆಂದುಳ್ಳ ಹೆಣ್ಣೆ ನಿನ್ನ ಕೊಂಡು ಹೋಗಿ ಎನ್ನ ಅಂಗನೆಯನ್ನು ಮಾಡಿಕೊಂಬೆ ಎಂದಸುರನ ಧ್ವನಿ ಕೇಳುತ್ತಾ ಪಾರ್ವತಿ ಕಂಗಳ ತೆರೆದು ನೋಡಿದಳು. ನಿಂದುಗ್ರ ದೃಷ್ಟಿಲಿ ನೋಡಲು ಅಸುರನು ಬೆಂದು ಹೋದನು ಆ ಕ್ಷಣವೇ. ನೋಡಲು ಅಸುರನು ಬೂದಿಯಾಗಿ ಹೋಗಲು ಪಾರ್ವತಿ ಮನದಲ್ಲಿ ಮರಗಿ ಯಾರು ಬಂದರೂ ಗಂಡು ಹೆಣ್ಣಾಗಲಿ ಎಂದು ಬಾಲೆ ತಾ ಶಪಿಸಿ ನುಡಿದಾಳು. ಹರನೊಬ್ಬನಲ್ಲದೆ ಸುರನಾರಾದಿಗಳು ಮೃಗಕುಲ ಪಕ್ಷೋ ಜಾತಿಗಳು ವನಕ್ಕೆ ಬಂದರೆ ಗಂಡು ಹೆಣ್ಣಾಗಲಿ ಎಂದು ವನಿತಾ ತಾ ಶಪಿಸಿ ನುಡಿದಳು. ಇಂತೆಂದು ಶಾಪವ ಕೊಟ್ಟು ಕಂಗಳು ಮುಟ್ಟಿ ನಿಂದಳು ತಪವ ನಿಷ್ಠೆಯಲಿ. ಆರು ತಿಂಗಳು ತಪಸ್ಸನ್ನು ಮಾಡಲೆ ಬಾಲೆ ಪಾಲಾಲೋಚನನ ತಾನರಿತು. ಪಾರ್ವತಿ ತಪದಿಂದ ಬಳಲಿದಲೆನ್ನುತ್ತಲಿ ಬೇಗದಿಂದಲಿ ಶಿವ ಬಂದ. ನಂದಿ ನಕುಲ ನಂದಿ ಸಕಲ ಪರಿವಾರವೆಲ್ಲವನ್ನು ಹಿಂದೆ ನಿಲ್ಲಿಸಿದನ ಕ್ಷಣದಿ. ಬಂದನು ಶಿವತಾನು ವಿಪ್ರಾವೇಶದಲ್ಲಿ ಅಂಗನೆಯನ್ನು ಮಾತಾಡಿಸಿದನು. ಬಂದದ್ದನರಿಯದೆ ಬಾಳೆ ಕಂಗಳು ಮುಚ್ಚಿ ನಿಂದಳು ತಪದ ನಿಷ್ಠೆಯಲಿ. ಅಂಗನೆ ಧ್ಯಾನಿಪ ಮೂರ್ತಿಯ ಸೆಳೆದನು ಕಂಗಳು ತೆರೆದು ನೋಡಿದಳು. ನಾರಿ ನೀನ್ಯಾತಕ್ಕೆ ತಪವನ್ನು ಮಾಡುವೆ, ಯಾರು ಚಿಂತಿಸುವೆ ಚಿತ್ತದಲ್ಲಿ, ಏನು ಇಷ್ಟವೋ ಮನಸ್ಸಿನ ಬಯಕೆಗಳೆಂದು ಕೇಳಿದನ ವಿಪ್ರ ನಗುತ್ತಾ.
ಮನಸ್ಸಿನ ಬಯಕಗಳೆಂದು ಕೇಳಿದನ ವಿಪ್ರ ನಗುತ್ತಾ, ಬಯಕೆಗಳೆಂದು ಕೇಳಿದನ ವಿಪ್ರ ನಗುತ್ತಾ.